ರೋಗ ಎಂದಿಗೂ ಇದ್ದಕ್ಕಿದ್ದಂತೆ ಬರಲ್ಲ, ಅದು ನಮ್ಮ ದುರಾದೃಷ್ಟನೂ ಅಲ್ಲ. ಇದು ನಮ್ಮ ಜೀವನ ಶೈಲಿ, ಆಹಾರ ಪದ್ಧತಿ ಮತ್ತು ಕಾಲಾನಂತರದಲ್ಲಿ ನಮ್ಮ ಆಲೋಚನೆಗಳ ಪರಿಣಾಮ. ಇದು ನಾವು ಯಾವ ರೀತಿ ಆಲೋಚನೆ ಮಾಡ್ತೀವಿ ಅದು ಕೂಡ ನಮ್ಮ ಆರೋಗ್ಯದ ಮೇಲೆ ತುಂಬಾ ಪರಿಣಾಮ ಬೀಳುತ್ತೆ. ನಾವು ಮುಖ್ಯ ಕಾರಣಗಳನ್ನ ಹುಡುಕ್ತಾ ಹೋದರೆ ಮೊದಲು ರೋಗಗಳು ಬರಲು ಕಾರಣ ಏನು, ಏನು ಕಾರಣ ಅಂತ ತಿಳ್ಕೊಳ್ತಾ ಹೋದರೆ, ನಾವು ರೋಗಗಳು ಯಾಕೆ ಬರ್ತವೆ ಅಂತ ನಾವು ಅರ್ಥ ಮಾಡಿಕೊಂಡ್ರೆ 80% ರೋಗಗಳು ಬರದಂತೆ ತಡೀಬೋದು. ಬಂದಿರೋ ರೋಗಗಳನ್ನ ರಿವರ್ಸ್ ಕೂಡ ಮಾಡ್ಬೋದು ಮತ್ತು ಮುಂದೆ ಆಗೋ ಅನಾಹುತಗಳನ್ನು ಕೂಡ ತಪ್ಬೋದು. ಸೊ ಮುಖ್ಯ ಕಾರಣಗಳನ್ನ ಒಂದೊಂದಾಗಿ ತಿಳ್ಕೊಳ್ತಾ ಹೋದರೆ, ಸೊ ಮೊದಲನೇದಾಗಿ ತಪ್ಪು ಆಹಾರ ಪದ್ಧತಿ. ನಿಮ್ಗೆ ಈಗಾಗಲೇ ತಿಳಿದಿರೋ ಥರ ಈ 20 ವರ್ಷದ ಇತ್ತೀಚೆಗೆ ನಾವು ಹೆಚ್ಚು ಆಹಾರ, ಸಂಸ್ಕರಿಸಿದ ಆಹಾರಗಳನ್ನ ನಾವು ಸೇವಿಸ್ತಾ ಇದ್ದೀವಿ. ಹೊರಗಡೆ ಫಾಸ್ಟ್ ಫುಡ್ ಆಗಿರ್ಬೋದು, ಬಿಸ್ಕೆಟು, ಚಿಪ್ಸು, ಹುರಿದ ಆಹಾರಗಳು, ತಂಪು ಪಾನೀಯಗಳು, cool drinks, colourful drinks, processed ಫುಡ್ಗಳು ಇವೆಲ್ಲ ಜಾಸ್ತಿ ಆಗಿದ್ವು. ಈ 10 ವರ್ಷದ ಈ ಕಡೆ ಅಂತೂ ತುಂಬ ತುಂಬ ಈಸಿಯಾಗಿ ಕೈಗೆಟುಕುವ ದರದಲ್ಲಿ ಮತ್ತು ತುಂಬ ಅಫೋರ್ಡೆಬಲ್ ಪ್ರೈಸಲ್ಲಿ ಮನೆಗೆ 5 ನಿಮಿಷದಲ್ಲಿ ಫುಡ್ಡು ರೆಡಿ ಇರುತ್ತೆ. ರೆಡಿ ಬಂದು ನಮ್ಮ ಡೈನಿಂಗ್ ಟೇಬಲ್ ಮೇಲೆ ಇರುತ್ತೆ. ಸೊ ಇದಕ್ಕೆ ನಾವು ಏನಾಗ್ತಾಯಿದ್ದೀವಿ, ಅಡಿಕ್ಷನ್ ಆಗ್ತಾಯಿದ್ದೀವಿ. ನಾವು ತಪ್ಪು ಸಮಯದಲ್ಲಿ ಕೂಡ ತಿಂತಾಯಿದ್ದೀವಿ. ಅಂದರೆ ತಡರಾತ್ರಿ ತಿನ್ನೋದು, ಆಮೇಲೆ ಬ್ರೇಕ್ಫಾಸ್ಟ್ನ ಸ್ಕಿಪ್ ಮಾಡೋದಾಗಲಿ, ಅತಿಯಾದ ಭೋಜನ ಮಾಡೋದಾಗಲಿ. ಈಗ ಬ್ರೇಕ್ಫಾಸ್ಟ್ ಎಲ್ಲ ಸ್ಕಿಪ್ ಮಾಡಿರ್ತಾರೆ, ಒಂದೇ ಸರಿ ಮಧ್ಯಾಹ್ನ ಜಾಸ್ತಿ ಅದನ್ನು ತಿನ್ನೋ ಥರ ಮಾಡುತ್ತೆ. ಅಥವಾ ನೀವು ರಾತ್ರಿ ಅತಿಯಾದ ಭೋಜನ ಮಾಡೋದು, ಇದು ಕೂಡ ನಿಮ್ಮ ಆಹಾರ ಆರೋಗ್ಯದ ಮೇಲೆ ತುಂಬ ಪರಿಣಾಮ ಬೀಳ್ತದೆ. ಹೆಚ್ಚು ಸಕ್ಕರೆ, ಉಪ್ಪು, ಸಂಸ್ಕರಿಸಿದ ಆಹಾರಗಳು, ಎಣ್ಣೆಗಳು, ಸಂಸ್ಕರಿಸಿದ ಹಿಟ್ಟಾಗಲಿ, ಇದನ್ನೆಲ್ಲ ತಿನ್ಕೊಂಡು ಕಡಿಮೆ ಹಣ್ಣುಗಳು, ಕಡಿಮೆ ತರಕಾರಿಗಳು, ಕಡಿಮೆ ಧಾನ್ಯಗಳನ್ನ ನಾವು ತಿಂತಾ ಇದ್ದೀವಿ. ಅಂದರೆ ಇದರಲ್ಲಿರೋ ಪೌಷ್ಟಿಕಾಂಶ ಏನಿದೆ, ಎಷ್ಟು ಬೇಕು ನಮ್ಮ ದೇಹಕ್ಕೆ ಅಷ್ಟು ಪೋಷಣೆಯ ಕೊರತೆಯಿಂದ ನಾವು ಬಳಲ್ತಾ ಇದ್ದೀವಿ ಇತ್ತೀಚೆಗೆ. ಅದು ಸೀಡ್ಸು, ಕಡಿಮೆ ಹಣ್ಣುಗಳು, ತರಕಾರಿಗಳು, ಧಾನ್ಯಗಳು, ಬೀಜಗಳು ಇತ್ಯಾದಿಗಳು. ಸೊ ನಮ್ಮ ಔಷಧದ ಪಿತಾಮಹ ಹಿಪೋಕ್ರಟಿಸ್ ಹೇಳಿದರು, ಆಹಾರ ನಿಮ್ಮ ಔಷಧಿ ಆಗಲಿ ಮತ್ತು ಔಷಧವು ನಿಮ್ಮ ಆಹಾರವಾಗಲಿ ಅಂತ. ಆದರೆ ಇಂದು ನಮ್ಮ ಆಹಾರ ನಮ್ಮ ರೋಗಕ್ಕೆ ಕಾರಣ ಆಗಿದೆ. ಸೊ ಚಲನೆಯ ಕೊರತೆ ಎರಡನೇದು, ಚಲನೆಯ ಕೊರತೆ. ಹಿಂದೆ ಜನ ಸಾಕಷ್ಟು ಅವರು ತಮ್ಮ ಕೆಲಸಗಳನ್ನು ತಾವೇ ಮಾಡ್ಕೊಡ್ತಾಯಿದ್ರು, ನಡೆದಾಡ್ತಾಯಿದ್ರು, ಓಡಾಡ್ತಾಯಿದ್ರು, ಹೊಲಗದ್ದೆಯಲ್ಲಿ ಕೆಲಸ ಮಾಡ್ತಾಯಿದ್ರು, ಹತ್ತಾಯಿದ್ರು, ಎತ್ತಾಯಿದ್ರು, ಹಿಗ್ತಾಯಿದ್ರು. ಅನೇಕ ಅವರು ತಮ್ಮ ಕೆಲಸಗಳನ್ನ ಮಾಡಲೇಬೇಕು ಅನ್ನೋ ಥರ ಇತ್ತು. ಇಂದು ನಾವು ತುಂಬ ಹೊತ್ತು ಕುರ್ಚಿಗಳ ಮೇಲೆ ಕೂತ್ಕೊಳ್ಳೋದು, ಕಾರುಗಳಲ್ಲಿ, TV ಮತ್ತು ಮೊಬೈಲ್ ಮುಂದೆ ಕುಳಿತುಕೊಳ್ಳೋ ಅಭ್ಯಾಸ ತುಂಬ ಜಾಸ್ತಿ ಆಗಿದೆ ಇತ್ತೀಚೆಗೆ. ಸೊ ಕುಳಿತುಕೊಳ್ಳೋದನ್ನು ನಾವು ಹೊಸ ಧೂಮಪಾನ ಅಂತ ಕರೀಲಾಗ್ತದೆ. ಸೊ ವ್ಯಾಯಾಮದ ಕೊರತೆ.
ಇರೋದರಿಂದ ಏನಾಗ್ತಾ ಇದೆ, ಈ ಬೊಜ್ಜು, ಮಧುಮೇಹ ಮತ್ತು ಕಳಪೆ ರಕ್ತ ಪರಿಚಲನೆ, ಪುವರ್ ಬ್ಲಡ್ ಸರ್ಕ್ಯುಲೇಷನ್, ಹೃದಯ ಸಮಸ್ಯೆಗಳಿಗೆ ಇದೆಲ್ಲ ಕಾರಣ ಆಗ್ತದೆ. ಸೊ ಮೂರನೇದಾಗಿ ಒತ್ತಡ ಮತ್ತು ಭಾವನಾತ್ಮಕ ಅಸಮತೋಲನ, ಇದು ಕೂಡ. ಸೊ ಕೋಪ, ಅಸೂಯೆ, ಅತಿಯಾಗಿ ಯೋಚಿಸೋದು, ಭಯ ಇವೆಲ್ಲ ನಮ್ಮ ರೋಗ ನಿರೋಧಕ ಶಕ್ತಿಯನ್ನು ದುರ್ಬಲಗೊಳಿಸ್ತವೆ. ಒತ್ತಡದ ಹಾರ್ಮೋನ್ಗಳಾದ ಕಾರ್ಟಿಸೋಲ್ ಇಂಥವೇನು ಮಾಡ್ತವೆ, BP, sugar, cholesterol ಇವುಗಳು ಹೆಚ್ಚಾಗೋಕ್ಕೆ ಕಾರಣ ಆಗ್ತವೆ. ಸೊ ಒತ್ತಡ ನಮ್ಮನ್ನು ಅತಿಯಾಗಿ ತಿನ್ನುವಂತೆ ಮಾಡ್ತಾ ಇದೆ ಇದರಿಂದ. ಮತ್ತು ಕಡಿಮೆ ನಿದ್ರೆ ಕೂಡ, ಕಡಿಮೆ ನಿದ್ರೆ ಮಾಡೋದ್ರಿಂದ ನಿದ್ರೆಯಲ್ಲಿ ನಮ್ಮ ದೇಹ ರಿಪೇರಿ ಆಗ್ತಾಯಿತ್ತು, ಆ ರಿಪೇರಿ ಲೆವೆಲ್ ಕಡಿಮೆ ಆಗ್ತಾ ಬರ್ತಾಯಿದೆ. ಸೊ ಮತ್ತು ಆರಾಮದಾಯಕಗಳ ಆಹಾರಗಳ ಮೇಲೆ ಅವಲಂಬಿತ ಆಗಿದೆ. ಈಗಾಗಲೇ ಹೇಳಿದಾಗೆ ಕಡಿಮೆ ದರದಲ್ಲಿ ರೆಡಿಮೇಡ್ ಫುಡ್ಡು ನಮ್ಮ ಟೇಬಲಲ್ಲಿ, ಡೈನಿಂಗ್ ಟೇಬಲಲ್ಲಿ ಬರ್ತಾಯಿದೆ ಇವಾಗ. ಸೊ ಇದು ಒಂದು ಕೂಡ ತುಂಬ ತುಂಬಾ ರೋಗಗಳು ಉಂಟಾಗಲು, ಅಂದರೆ ಜನ ರೋಗಗ್ರಸ್ತರಾಗಲು ಇವು ಕೂಡ ತುಂಬ ಕಾರಣ ಆಗ್ತವೆ. ಸೊ ಇಂದಿನ 70% ರೋಗಗಳು ಒತ್ತಡಕ್ಕೇ ಸಂಬಂಧಿಸಿ ಅಂತಲೇ ಹೇಳ್ತೀವಿ. ಸೊ ನಾಲ್ಕನೇದಾಗಿ ಮಾಲಿನ್ಯ ಮತ್ತು ರಾಸಾಯನಿಕಗಳು. ಸೊ ವಾಯು ಮಾಲಿನ್ಯ, ಜಲ ಮಾಲಿನ್ಯ, ಆಹಾರದಲ್ಲಿ ಕೀಟನಾಶಕಗಳು, ಸೌಂದರ್ಯವರ್ಧಕಗಳು ಅಂದರೆ ನಿಮ್ಮ ಕಾಸ್ಮೆಟಿಕ್ಸಲ್ಲಿ ಇರ್ತಾವಲ್ಲ, ಕಾಸ್ಮೆಟಿಕ್ಸಲ್ಲಿ ಸಿಗೋ ರಾಸಾಯನಿಕಗಳು, ಶಾಂಪುಗಳಲ್ಲಿ ಇರೋದು ರಾಸಾಯನಿಕ, ಇದರಿಂದ ರಾಸಾಯನಿಕಗಳಿಂದಲೇ ತುಂಬಿದೆ ನಮ್ಮ ಒಂದು ಲೈಫ್ ಸ್ಟೈಲ್. ಸಾಬೂನುಗಳಲ್ಲಿ, ನಾವು ಯೂಸ್ ಮಾಡೋ ಶಾಂಪುಗಳಲ್ಲಿ, ಫೇಸ್ ವಾಶ್ಗಳಲ್ಲಿ ಎಲ್ಲದರಲ್ಲಿ ರಾಸಾಯನಿಕ ಇದ್ದೇ ಇರುತ್ತೆ. ನಮ್ಮ ಮನೆ ಕ್ಲೀನರ್ಗಳು, ಅದೇನು ನಾವು ಯೂಸ್ ಮಾಡೋ ಕ್ಲೀನರ್ಸ್ಗಳೇನಿರ್ತಾವಲ್ಲ, ಪ್ಲಾಸ್ಟಿಕ್ಗಳು, ಪ್ಯಾಕ್ ಮಾಡಿದ ಆಹಾರಗಳು ಎಲ್ಲನೂ ನಮ್ಮ ದೇಹಕ್ಕೆ ವಿಷವನ್ನು ಏನು ಮಾಡ್ತಾ ಇದ್ದಾವೆ, ಸೇರಿಸ್ತಾ ಇದ್ದಾವೆ. ಈ ವಿಷವನ್ನು ತೆಗೆದು ಹಾಕೋಕ್ಕೆ ನಮ್ಮ ಯಕೃತ್ತು ಎಷ್ಟು ಕಷ್ಟಪಡುತ್ತೆ ಅಂದರೆ ನಮ್ಮ ಮೂತ್ರಪಿಂಡಗಳು ಮತ್ತು ಕರುಳುಗಳು ಈ ಹೆಚ್ಚುವರಿ ಕೆಲಸ ಮಾಡಬೇಕಾಗುತ್ತೆ ಆವಾಗ. ಸೊ ನಿಧಾನವಾಗಿ ಅವು ಓವರ್ಲೋಡ್ ಆಗ್ತಾ ಹೋಗ್ತವೆ ಮತ್ತು ಇದರಿಂದ ರೋಗಗಳು ಕಾಣಿಸೋಕ್ಕೆ ಶುರು ಆಗ್ತವೆ. ಸೊ ಇನ್ನು ಐದನೇದು ಹೇಳಬೇಕಂದ್ರೆ ವಿಶ್ರಾಂತಿ ಮತ್ತು ನಿದ್ರೆ ಕೂಡ. ಸೊ ಆಳವಾಗಿ ಇದನ್ನು ಜನ ವಿಶ್ರಾಂತಿ ಮತ್ತು ನಿದ್ರೆಯನ್ನು ತುಂಬ ನಿರ್ಲಕ್ಷ್ಯ ಮಾಡ್ತಾ ಇದ್ದಾರೆ ಇತ್ತೀಚೆಗೆ ಜನ. ನಾವು ಆಳವಾಗಿ ಮಲಗಿದಾಗ ನಮ್ಮ ದೇಹ ಏನಾಗುತ್ತೆ, ಗುಣ ಆಗೋಕ್ಕೆ ಶುರು ಆಗುತ್ತೆ. ಈಗ ಸ್ಕ್ರೋಲಿಂಗ್ ಮಾಡ್ತಾನೇ ಇರ್ತಾರೆ ಮೊಬೈಲಲ್ಲಿ 1 ಗಂಟೆ, ಅದರಲ್ಲಿ ಅದಂತೂ ಬಂದಾಗಂಗಿಲ್ಲ. ಅದಕ್ಕೂ ಟೈಮ್ ಇದ್ದಿದ್ದರೆ 12 ಗಂಟೆ ಮೇಲೆ, ಅದು 10 ಗಂಟೆ ಮೇಲೆ ಅದರಲ್ಲಿ ಅದಕ್ಕೂ ಒಂದು ಟೈಮ್ ಇರಬೇಕಾಗಿತ್ತು ಅಂತ ಹೇಳ್ತೀನಿ. 10 ಗಂಟೆ ಮೇಲೆ ಯಾವುದೂ ವರ್ಕ್ ಆಗಬಾರ್ದು, ಆ ಥರ ಇದ್ದಿದ್ದರೆ ಜನ ಚೆನ್ನಾಗಿ ಮಲಗ್ತಾಯಿದ್ರು. ಸೊ ಆಳವಾಗಿ ಮಲಗಿದಾಗ ನಮ್ಮ ದೇಹ ಗುಣ ಆಗ್ತದೆ. ಆದರೆ ಇಂದು ಜನ ತಡವಾಗಿ ಮಲಗೋದು, ಹಾಸಿಗೆಯಲ್ಲಿ ಮೊಬೈಲ್ ತುಂಬ ಹೊತ್ತು ಬಳಸೋದು ಮತ್ತು 6 ಗಂಟೆಗಿಂತ ಕಡಿಮೆ ವಿಶ್ರಾಂತಿ ಪಡಿತಾ ಇದ್ದಾರೆ. ಸೊ ನಿದ್ರೆ ಕೊರತೆ ಏನಾಗಿದೆ, ನಮ್ಮ ದುರ್ಬಲ ರೋಗ ನಿರೋಧಕ ಶಕ್ತಿ, ಹಾರ್ಮೋನ್ಗಳ ಅಸಮತೋಲನ, ಅಂದರೆ ಹಾರ್ಮೋನಲ್ ಇಂಬ್ಯಾಲೆನ್ಸ್ ಆಗ್ತಾಯಿದೆ. ಇದು ಕೂಡ ತೂಕ ಹೆಚ್ಚಾಗೋದು ಮತ್ತು ನಮ್ಮ ಮೆಮ್ರಿ ಪವರ್ ಕಡಿಮೆ ಆಗೋದು, ಸ್ಮರಣ ಶಕ್ತಿ ಕಡಿಮೆ ಆಗೋದಕ್ಕೆಲ್ಲ ಕಾರಣ ಆಗ್ತದೆ. ಸೊ ಆರನೇದು ಹೇಳಬೇಕು ಅಂದರೆ, ನಮ್ಮ ಜೀವನ ಶೈಲಿಯ ಬದಲಾವಣೆ ಬದಲು ಔಷಧಗಳ ಮೇಲೆ ಜನ ಏನಾಗ್ತದೆ, ಅವಲಂಬಿತರಾಗ್ತಾ ಇದ್ದಾರೆ. ಸೊ ಔಷಧಿಗಳು ಅಂದರೆ ತ್ವರಿತ ಪರಿಣಾಮವನ್ನು ನೀಡ್ತವೆ, ಅಂದರೆ ಇನ್ಸ್ಟಂಟ್ ರಿಲೀಫ್ ಕೊಡ್ತವೆ ನಮಗೆ. ಆದರೆ ಅವು ನಮ್ಮ ರೂಟ್ ಕಾಸ್ ಮೇಲೆ ಕೆಲಸ ಮಾಡೋಲ್ಲ. ಮೂಲ ಕಾರಣ ತೆಗೆದುಹಾಕೋಕ್ಕೆ ಅವು ಸಾಧ್ಯ ಆಗಲ್ಲ ಅದರಿಂದ. ಸೊ ಉದಾಹರಣೆಗೆ BP tablet BPಯನ್ನು ಕಡಿಮೆ ಮಾಡ್ತದೆ, ಕಂಟ್ರೋಲ್ ಮಾಡ್ತದೆ. ಆದರೆ ಅಧಿಕ BP ಅದರ ಹಿಂದೆ ಇರೋ ಕಾರಣವನ್ನು ಅದು ಗುಣಪಡಿಸಲ್ಲ. ಸೊ ಮಧುಮೇಹದ ಮಾತ್ರೆ ಏನಿದೆ ಅಂದರೆ ಶುಗರ್ ಟ್ಯಾಬ್ಲೆಟ್ಸ್ಗಳು ಸಕ್ಕರೆ ಕಡಿಮೆ ಮಾಡ್ತವೆ, ಸಕ್ಕರೆಯನ್ನು ಶುಗರ್ನ ಕಡಿಮೆ ಮಾಡ್ತವೆ, ಆದರೆ ಮೇದೋಜೀರಕ ಗ್ರಂಥಿಯನ್ನು ಸರಿಪಡಿಸಲ್ಲ ಅವು. ಸೊ ನೋವು ನಿವಾರಕ, ನೋವು ಕಡಿಮೆ ಮಾಡ್ತವೆ. ಅಂದರೆ ಈಗ ಯಾವುದಾದ್ರೂ ಪೇನ್ ಕಿಲ್ಲರ್ ತೊಗೊಳ್ಳಿ, ನಿಮ್ಮ ನೋವನ್ನು ಕಡಿಮೆ ಮಾಡ್ತವೆ, ಆದರೆ ನಿಮ್ಮ ಉರಿಯೂತವನ್ನು ಒಳಗಡೆ ಇನ್ಫ್ಲಮೇಷನ್ ಅವು ಗುಣಪಡಿಸಲ್ಲ. ಅದರಿಂದ ಮತ್ತೆ ಅದು ನೋವು ಕಾಣಿಸ್ಕೊಳ್ತಾನೆ ಇರುತ್ತೆ. ತುಂಬ ಜನ ನಾನು ಇತ್ತೀಚೆಗೆ ನೋಡ್ತಾ ಇದ್ದೀನಿ, ಈ ಪೀರಿಯಡ್ ಪೇನ್ ಟ್ಯಾಬ್ಲೆಟ್ಗಳನ್ನು ತೊಗೊಳ್ತಾ ಇದ್ದಾರೆ. ಅದರಿಂದ ಏನಾಗ್ತಾ ಇದೆ ಅಂದರೆ ಅವರಿಗೆ ಮುಂದೆ ಒಂದು ಪ್ರೆಗ್ನೆನ್ಸಿ ಟೈಮಲ್ಲಿ ಪ್ರೆಗ್ನೆನ್ಸಿ ಆಗೋದು ಕೂಡ ಕಷ್ಟ ಆಗ್ತಾಯಿದೆ. ಸೊ ಅದಕ್ಕಾಗಿ ಅನೇಕ ಜನರ ಈ ಜೀವನ ಪರ್ಯಂತ ಔಷಧಿಗಳನ್ನು ಬಳಸ್ತಾ ಇದ್ದಾರೆ. ಅದು ತುಂಬ ಅನಾರೋಗ್ಯಕ್ಕೆ ಕಾರಣ ಆಗ್ತದೆ. ಆದರೆ ನೀವು ಒಂದು ನೆನಪಿಡಬೇಕು, ಔಷಧಿಗಳು ರೋಗವನ್ನು ನಿರ್ವಹಿಸ್ತವೆ ಹೊರತಾಗಿ ಜೀವನಶೈಲಿ ಏನಾಗುತ್ತೆ ಅದನ್ನು ಗುಣಪಡಿಸ್ತದೆ, ರೂಟ್ ಕಾಸ್ ಮೇಲೆ ಅದು ಟ್ರೀಟ್ ಮಾಡ್ತದೆ. ಸೊ ಏಳನೇದಾಗಿ ಪ್ರಕೃತಿ ಮತ್ತು ಆಧ್ಯಾತ್ಮಿಕತೆಯಿಂದ ಸಂಪರ್ಕ ಕಡಿತ. ಅಂದರೆ ಇದು ನನ್ನ ಫೇವ್ರೇಟ್ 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 ಸಬ್ಜೆಕ್ಟ್. ಏನು ಗೊತ್ತಾ, ನಾವು ಸೂರ್ಯನ ಬೆಳಕು, ತಾಜಾ ಗಾಳಿ ಮತ್ತು ಹಸಿರಿನಲ್ಲಿ ಕಡಿಮೆ ಸಮಯವನ್ನು ಕಳೀತೇವೆ. ಧ್ಯಾನ ಮಾಡೋಕ್ಕೆ, ಪ್ರಾರ್ಥನೆ ಮಾಡೋಕ್ಕೆ ಮತ್ತು ಮೌನವಾಗಿ ಕುಳಿತುಕೊಳ್ಳಲು ನಾವು ಮರೆತಿದ್ದೇವೆ. ನಮ್ಮ ಪೂರ್ವಜರು ದೇಹ, ಮನಸ್ಸು ಮತ್ತು ಆತ್ಮದ ಸಂಪರ್ಕದಲ್ಲಿದ್ದರು ಅವರು. ಇಂದು ನಾವು ದೇಹದ ಮೇಲೆ ಮಾತ್ರ ಗಮನ ಹರಿಸ್ತಾ ಇದ್ದೀವಿ. ಫಲಿತಾಂಶ ಏನು ಹೇಳಿ ಅದಕ್ಕೆ, ಮನಸ್ಸು ಮತ್ತು ಆತ್ಮದ ರೋಗಗಳು ಅಂದರೆ ಖಿನ್ನತೆ, ಆತಂಕ, ಶೂನ್ಯತೆ ಇವೆಲ್ಲ ಬರ್ತಾಯಿದೆ. ಸತ್ಯ ಒಂದು ಅರ್ಥ ಮಾಡ್ಕೋಬೇಕು ಎಲ್ಲರೂ, ಏನು ಅಂದರೆ ರೋಗಗಳು ತಾನಾಗೇ ಬರಲ್ಲ, ಅವು ನಮ್ಮ ದೇಹದಿಂದ ಬರುವ ಸಂದೇಶ. ಅವು ಸಂದೇಶನ ನೀವು ಮೊದಲು ಹೇಳ್ತಾ ಇರ್ತವೆ, ಯಾವುದೋ ಒಂದು ಸಂದೇಶದ ಮುಖಾಂತರ ಸೂಚನೆ ನಿಮಗೆ ಕೊಡ್ತಾ ಇರ್ತವೆ, ನಿಲ್ಲಿಸು, ಬದಲಾಗು, ನನ್ನನ್ನು ಗುಣಪಡಿಸು ಅಂತ. ನಾವು ನಮ್ಮ ಆಹಾರ, ಜೀವನ ಶೈಲಿ ಮತ್ತು ಮನಸ್ಥಿತಿಯನ್ನು ಸರಿಪಡಿಸಿದಾಗ ರೋಗಗಳು ತಾನಾಗೆ ರಿವರ್ಸ್ ಆಗ್ತವೆ. ನಾವು ಪ್ರಕೃತಿಯೊಂದಿಗೆ ಹೊಂದಾಣಿಕೆ ಮಾಡಿಕೊಂಡಾಗ ನಮ್ಮ ದೇಹ ಗುಣ ಆಗೋಕ್ಕೆ, ಆಟೋಮೆಟಿಕ್ ಗುಣ ಆಗೋಕ್ಕೆ ಪ್ರಾರಂಭ ಆಗ್ತದೆ. ಸೊ ಮುಂದಿನ ಒಂದು ಭಾಗದಲ್ಲಿ ನಾವು ರೋಗಗಳು ಏಕೆ ಬರ್ತವೆ ಮತ್ತು ಅರ್ಥ ನಾವು ಇವಾಗ ಮಾಡ್ಕೊಂಡಿದ್ದೀವಿ. ಮುಂದಿನ ಹಂತದಲ್ಲಿ ನಾವು ಅದನ್ನು ಹೇಗೆ ಸರಿಪಡಿಸೋದು ಅನ್ನೋದನ್ನು ನೋಡೋಣ.